ಓಕೆ, ಸೊ Darshan ಜೊತೆಗೆ ಯಾರೆಲ್ಲ ಇದ್ದಾರೋ ಅವ್ರಿಗೆಲ್ಲ ಕೆಟ್ಟ ದಿನಗಳು ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಅದು Darshan ಪಟಾಲಂ ಆಗಿರ್ಬೋದು, Darshan ಅಭಿಮಾನಿಗಳಾಗಿರ್ಬೋದು, Darshan ಜೊತೆಗೆ ಇಷ್ಟೂ ದಿನಗಳ ಕಾಲ ಜೊತೆ ಜೊತೆಗೆ ಓಡಾಡ್ತಾ ಇರ್ತಕ್ಕಂಥವ್ರಾಗಿರ್ಬೋದು, ಎಲ್ರಿಗೂ ಇದೀಗ ಸಂಕಷ್ಟದ ದಿನಗಳು, ಬ್ಯಾಡ್ ಟೈಮ್. ಇದರ ನಡುವೆ ಈಗ ದರ್ಶನ್ಗೆ ಮತ್ತು ಅವರ ಡಿ ಗ್ಯಾಂಗ್ಗೆ ಯಾರೆಲ್ಲ ಧನ ಸಹಾಯ ಮಾಡಿದ್ರು, ಯಾರೆಲ್ಲ ಹಣ ಕೊಟ್ಟಿದ್ರು, ಅವ್ರಿಗೂ ಸಹ ಇದೀಗ ತೊಂದರೆ ಕಟ್ಟಿಟ್ಟ ಬುತ್ತಿ. ಡಿ ಲಿಂಕ್ನಲ್ಲಿರುವಂತಹ MLAಗಳು, ಮಂತ್ರಿಗಳಿಗೆ ಢವ ಢವ ಶುರುವಾಗಿದೆ. ಸೋತ ಪ್ರಭಾವಿ ರಾಜಕಾರಣಿಗಳಿಗೂ ಸಹ ಜೈಲು ಗ್ಯಾರಂಟಿನಾ? ಇನ್ನೆರಡು ದಿನಗಳಲ್ಲಿ IT, ED separate ಆಗಿ FIR ನ ದಾಖಲು ಮಾಡಿಕೊಳ್ಳುತ್ತೆ ಅಂತ ಹೇಳಲಾಗ್ತಾ ಇದೆ. ನೋಡಿ, IT EDನು ಮಧ್ಯಪ್ರವೇಶ ಮಾಡುತ್ತೆ ಇಲ್ಲಿ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಯಾವೆಲ್ಲ ಲೀಡರ್ಸ್ Darshan ಜೊತೆಗೆ ತಗಲಾಕೊಳ್ತಾರೆ ಗೊತ್ತಾ? ದರ್ಶನ್ಗೆ ಹಣ ಟ್ರಾನ್ಸ್ಫರ್ ಮಾಡಿರುವಂತ ರಾಜಕಾರಣಿಗಳಿಗೆ ಈಗ ಕೆಟ್ಟ ಟೈಮ್. ಹಾಗಾದ್ರೆ ಅವರೆಲ್ಲರೂ ಸಹ ಅರೆಸ್ಟ್ ಆಗ್ತಾರಾ? Darshan ಜೊತೆಗೆ ಸ್ನೇಹ ಬೆಳೆಸಿದ್ದಕ್ಕೆ ರಾಜಕಾರಣಿಗಳಿಗೂ ಸಹ ಕಂಟಕ ಏನಾದ್ರೂ ಸ್ಟಾರ್ಟ್ ಆಗೋಗುತ್ತಾ? ಹಾಗಾದ್ರೆ ಯಾವೆಲ್ಲ ರಾಜಕಾರಣಿಗಳಿಗೆ Darshan ಅಕೌಂಟ್ಗೆ, ಯಾವ್ಯಾವ ರಾಜಕಾರಣಿಗಳಿಂದ Darshan ಅಕೌಂಟ್ಗೆ ಹಣ ಬಂದಿದೆ? ಹಾಗಾದ್ರೆ Darshan ಜೊತೆಗೆ ಲಿಂಕ್ ಇರ್ತಕ್ಕಂಥ ಆ ಪೊಲಿಟಿಷಿಯನ್ಸ್ ಆದ್ರೂ ಯಾರು? ಮುಂದಿನ ಹಂತಗಳಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಆದ್ರೆ ಅದೇನೋ ಗೊತ್ತಿಲ್ಲ, Darshan ಜೊತೆಗೆ ಯಾರೆಲ್ಲ ಗುರುತಿಸ್ಕೊಂಡಿದ್ದಾರೆ ಅವ್ರಿಗೆಲ್ರಿಗೂ ಸಹ ಸಂಕಷ್ಟ, ಕೆಟ್ಟ ದಿನಗಳು, ಬ್ಯಾಡ್ ಟೈಮ್ ಸ್ಟಾರ್ಟ್ ಆಗಿದೆ. ಇವತ್ತು Darshan ಜೊತೆಗೆ ಅವರ ಇಡೀ ಪಟಾಲಂ ಕಂಬಿಯಣ್ಣ 1 2 3 ಅಂತ ಎಣಸ್ಕೊಂಡು ಕೂತಿದೆ. ಈಗ ರಾಜಕಾರಣಿಗಳು ಸಹ ಅದೇ ರೀತಿಯಾಗಿ ಕಂಬಿ ಎಣಿಸ್ಬೇಕಾ ಅನ್ನುವ ಪ್ರಶ್ನೆ ಈಗ ಕಾಡ್ತಾ ಇದೆ.